Hello, good morning. ಇವತ್ತು ಎಲ್ಲಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಇವತ್ತೊಂದು ಹೆವಿ ಅಡ್ವೆಂಚರ್ ಮಾಡೋಣ ಅಂತ ಬಂದಿದ್ದೀನಿ. ಸಾರಿ, ಬಂದಿದ್ದೀವಿ. ಯಾರಂತ ಹಂಗೆ ಗೆಸ್ ಮಾಡಿ.
ಹಾಯ್, ಎಲ್ರು ಹೇಗಿದ್ದೀರಾ? ಸೂಪರ್.
ಅಣ್ಣ, ನೀವೇನು ಇಲ್ಲಿ?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಇವತ್ತು ಮತ್ಸ್ಯ ಲೋಕನ ನೋಡಕ್ ಹೋಗ್ತಾ ಇದ್ದೀವಿ. ಹಂಗೆ ನಿಮಗೂ ತೋರಿಸ್ತೀವಿ ಇವತ್ತು. ಬನ್ನಿ, ಎಲ್ಲ ರೆಡಿ ಆಗ್ತಾ ಇದೆ. ಪೂಲ್ ಸೆಷನ್ ಇರುತ್ತೆ ಫಸ್ಟು. ನಿಮಗೂ ಇವತ್ತು ಫುಲ್ಲು ಸ್ಕ್ಯೂಬಾ ಡೈವಿಂಗ್ದು ಎಕ್ಸ್ಪೀರಿಯನ್ಸ್ನ ನೀವು ಮಾಡಿವಿರಂತೆ. ಬನ್ನಿ. ಓಕೆ ಗಾಯ್ಸ್, ಇದೇ ಸ್ಕ್ಯೂಬಾ ಕಿಟ್ಟು. ಈ ಸಿಲಿಂಡರ್ ಇರುತ್ತಲ್ಲ, ಸಿಲಿಂಡ್ರಲ್ಲಿ ಟ್ವೆಂಟಿ ಒನ್ ಪರ್ಸೆಂಟು ಆಕ್ಸಿಜನ್ ಇದ್ದರೆ ವಾಪಸ್ ಸೆವೆಂಟಿ ಏಯ್ಟ್ ಪರ್ಸೆಂಟು ನೈಟ್ರೋಜನ್ ಇರುತ್ತೆ, ಇನ್ನೊಂದು ಪರ್ಸೆಂಟು ಅದರ್ ಗ್ಯಾಸಸ್. ಯಾಕಂದರೆ ನಾವು ನಾವು ಬರೀ ಆಕ್ಸಿಜನ್ನ ಇನ್ಹೇಲ್ ಮಾಡೋಕ್ಕಾಗಲ್ಲ. ಹಂಗೆ ಮಾಡಿದ್ರೆ ಅದು ಸತ್ತೋಗ್ಬಿಡ್ತೀವಿ. ಹಾಂ
ನಮ್ಮ ಹಡಗಿನ ಕ್ಯಾಪ್ಟನ್ ನಮ್ಮನ್ನು ನೇತ್ರಾಣಿ ದ್ವೀಪಕ್ಕೆ ಕರೆದುಕೊಂಡು ಹೋಗುವ ಜವಾಬ್ದಾರಿಯನ್ನು ಹೊತ್ತು ಎಂಜಿನ್ ಸ್ಟಾರ್ಟ್ ಮಾಡಿಯೇ ಬಿಟ್ಟರು. ಸ್ಕ್ಯೂಬಾ ಡೈವ್ನ ಮಾಡಿ ಮತ್ಸ್ಯಲೋಕನ ನೋಡಬೇಕೆಂಬ ಕನಸನ್ನು ಹೊತ್ತು ಉತ್ಸಾಹದೊಂದಿಗೆ ನಮ್ಮ ಪಯಣ ಸಾಗಿತ್ತು. ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರ ಇರುವ ನಮ್ಮ ಈ ನೇತ್ರಾಣಿ ದ್ವೀಪವನ್ನು ಸೇರಲು ನಮಗೆ ಒಂದು ಮುಕ್ಕಾಲು ಗಂಟೆ ಸಮಯ ತೆಗೆದುಕೊಳ್ಳುತ್ತದೆ. ಸಮಯ ಕಳೆದಂತೆ ನೇತ್ರಾಣಿ ದ್ವೀಪ ನಮ್ಮ ಕಣ್ಣಿಗೆ ಕಾಣಿಸಿಕೊಳ್ತು. ನನಗಂತೂ ನೇತ್ರಾಣಿ ದ್ವೀಪ ಕೈ ಬೀಸಿ ಕರೆದಂತೆ ಭಾಸವಾಗುತ್ತಿತ್ತು.
ಓಕೆ ಗಾಯ್ಸ್, ಸತತ ಎರಡು ಗಂಟೆಗಳ ನಂತರ ಡೆಸ್ಟಿನೇಷನ್ನ ರೀಚ್ ಆಗಿದ್ದೀವಿ. ಆಕ್ಚುಲಿ ಇದನ್ನ ಪಾರಿವಾಳ ದ್ವೀಪ ಅಂತಾನೂ ಕರೀತಾರೆ, ನೇತ್ರಾಣಿ ದ್ವೀಪ ಅಂತಾನೂ ಕರೀತಾರೆ. ವರ್ಷಕ್ಕೊಂದ್ಸರಿ ಇಲ್ಲಿ ಆಂಜನೇಯಂದು ಜಾತ್ರೆ ತರ ಮಾಡ್ತಾರೆ. ಪುರಾಣಗಳ ಪ್ರಕಾರ ಹನುಮಂತ ಇಲ್ಲಿ ಬಂದು ವಿಶ್ರಮಿಸಿ ಹೋಗಿದ್ದ ಅಂತ ಹೇಳ್ತಾರೆ. ನೀರೆಷ್ಟು ಕ್ಲಿಯರ್ ಆಗಿದೆ ಅಂದ್ರೆ ಕ್ರಿಸ್ಟಲ್ ಕ್ಲಿಯರ್ ಆಗಿದೆ. ಒಳಗಡೆಯಿಂದ ಫಿಶ್ ಎಲ್ಲ ಕಾಣಿಸ್ತಾ ಇದೆ, ಕಲರ್ ಕಲರ್. ಅದ್ರ ಹೆಸರೇ ಗೊತ್ತಿಲ್ಲ ನಮ್ಗೆ. ಇವಾಗಿದೆ ನಿಮ್ಗೆ ಒಳಗಿನ ಪ್ರಪಂಚನ ತೋರಿಸ್ತೀನಿ.
ಮಕ್ಕಳನ್ನ ಸ್ಕೂಲಿಗೆ ರೆಡಿ ಮಾಡೋ ಥರ ನಮ್ಮನ್ನ ಸ್ಕ್ಯೂಬಾ ಡೈವ್ಗೆ ರೆಡಿ ಮಾಡಿದ್ರು.
ರೆಡಿ? ಹ್ಮ್ ಮತ್ಸ್ಯ ಲೋಕನ ಎಕ್ಸ್ಪ್ಲೋರ್ ಮಾಡ್ತೀನಿ, ಬನ್ನಿ ನಿಮಗೂ ತೋರಿಸ್ತೀನಿ ಇವತ್ತು. Yes, yo yo.
Okay, diver ready? Ready?
Three, two, one, go.
ಅಯ್ಯೋ, ಇಲ್ಲಿಂದ ಶುರು ಆಯಿತು ನೋಡಿ ನಮ್ಮ ಹೊಸ ಪ್ರಪಂಚ. ಈ ಮತ್ಸ್ಯಲೋಕನ ಪ್ರವೇಶಿಸಿದ ನಂತರ ಏನೋ ಒಂಥರ ರೋಮಾಂಚನ. ಆ ಅನುಭವನ ಶಬ್ದದಲ್ಲಿ ಹೇಳೋಕ್ಕಾಗಲ್ಲ. ಇವಾಗ ಮಾತು ಸಾಕು, ಅಲ್ಲಾಗಿದ್ದ ಅನುಭವನ ನಿಮ್ಮ ಮುಂದೆ ಇಡ್ತಿದ್ದೀನಿ, ನೋಡ್ಕೊಂಡು ಬನ್ನಿ.
ಕೊನೆಗೆ ನೇತ್ರಾಣಿಗೆ ಬಾಯ್ ಹೇಳ್ತಾ ಅಲ್ಲಿ ಪಡೆದ ಸ್ಕೂಬಾ ಡೈವಿಂಗ್ನ ಅನುಭವಗಳ ಮೂಟೆ ಹೊತ್ತು ಅಲ್ಲಿಂದ ಮುರುಡೇಶ್ವರ ಕಡೆಗೆ ಸಾಗಿದ್ವಿ. ಸಾಧ್ಯವಾದರೆ ನಿಮ್ಮ ಲೈಫಲ್ಲೂ ಒಂದು ಸರಿ ಆದರೂ ಟ್ರೈ ಮಾಡಿ.
ಒಂದೊಳ್ಳೆ ಸ್ಕ್ಯೂಬಾ ಡೈವ್ ಆಯಿತು. ನಾನಂತೂ ಮಲ್ಕೊಂಡ್ಬಿಟ್ಟಿದ್ದೆ. ಕೊನೆ ಕೊನೆಗೆ ಇಲ್ಲಿ ಮೋಷನ್ ಸಿಕ್ನೆಸ್ ಥರ ಆಗ್ತಾಯಿತ್ತು, ವಾಮಿಟ್ ಬಂದಂಗೆ.
Flashback.
Guys, ಲೈಟಾಗಿ ಮೋಷನ್ ಸಿಕ್ನೆಸ್ ಆಗ್ತಾ ಇದೆ, ಅದಕ್ಕೆ ಸುಮ್ಮನೆ ಕಣ್ಣು ಮುಚ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದೆ. ಅಂದರೆ ರೂಢಿ ಇಲ್ವಲ್ಲ, ಓಡಾಡಿಲ್ಲ. ನಿಜ ಮಾತ್ರ ಸಕ್ಕತ್ತಾಗಿತ್ತು. <laughs> ನಾನಂತೂ ಕಳೆದೋಗ್ಬಿಟ್ಟೆ ಮಾತ್ರ. Okay, then signing off from Murudeshwar. See you soon. Take care. Bye bye.
Like, please sarapa sapara sarapakara sarapakara sarapaka sarapakara sarapakara.
Bye.
Yes, yes. Okay, thank you.